ಬೈಪಾಸಲ್ಲಿ ಹೋಗ್ತಾ ನವಗಾವ್ ಹತ್ರ. ಇಲ್ಲಿ ಎಲ್ಲ ಬೇ ಪೂರಾ ಬಂಬು ಮೇ ಲಗಾದ್ಯಾ ಸಬ್ ಬಂಬು ಮೇ ಎಲ್ಲ ಮಾಡಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಬಂಬು ಅಲ್ಲೇ ಅಂತೆ ನೋಡಿ. ಇದೆಲ್ಲನೂ ಏ ಹ್ಯಾಂಡ್ ಮೇಡ್ ಏನಾಯ್ತು? ಪೂರಾ ಹ್ಯಾಂಡ್ ಮೇಡ್ ಕರೆಗಾ ಓ ಪೂರಾ ಹಾತ್ ಮೇ ಕರೆಗಾ ಗುರು. ಇದೆಲ್ಲ ಕೈಯಲ್ಲೇ ಮಾಡ್ತಾರಂತೆ ಇವರು ಅಷ್ಟು. ನೋಡಿ ಎಷ್ಟೆಷ್ಟು ಥರ ಐತೆ. ಟ್ಯಾಕ್ಟ್ರಿ ಸಮೇತ ಇದರಲ್ಲೇ ಮಾಡೋರೆ. ಪ್ರತಿಯೊಂದು ಕುತ್ಕೊಳೋದು ಸಮೇತ ನೋಡಿ ಎಷ್ಟು ಥರ ಮಾಡೋರು ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋರೆ. ಓಬಿ ಓಬಿ ಬೊಂಬು ಭಯ್ಯ ನೋಡಿ ಇದು ಇದು ಬೊಂಬಲ್ಲಿ ಲಕ್ಡೆ ಇದು ಏನು ಅಂತವರು ಏಳು ಸಾವಿರ ಅಂತ ಬರೋದು. ಮಸ್ತಾಗಿ ಮಾಡೋರೆ. ಅವ್ರು ಕುತ್ಕೊಳಕ್ಕೂ ಅಷ್ಟೇ, ಚೇರ್ ಕೂಡ ಕುತ್ಕೊಳಕ್ಕೆ ಕೂಡ ಚೆನ್ನಾಗಿ ಮಾಡೋರೆ. ಆ ಥರ ಮಾಡೋರೆ. ಎಷ್ಟು ಚೆನ್ನಾಗಿ ಮಾಡೋರಂತ ಇದನ್ನ ಊಹೆ ಮಾಡ್ಕೊಳಕ್ಕಾಗಲ್ಲ, ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡೋದು ಅಂತೇಳಿ. ಬೋಟ್ನ ಬೋಟು ಮತ್ತೆ ಮುಂದೆ ಬನ್ನಿ ಆನೆ ಮಾಡೋರೆ, ಜಿಂಕೆ, ಮುಳ್ಳಂದಿ, ಜಗ್ಗು ಸಮೇತ ಮಾಡೋರೆ. ಎಣ್ಣೆ ಹೊಡೆಯೋರ್ಕ ಬಿಯರ್ ಕುಡ್ಕಂಗೈತೆ. ಇದು ಬಿಟ್ಟರೆ ಈಗ ಮತ್ತೆ ತಗ್ಲಾಕಕ್ಕೇನೋ ಇದು ಮಾಡೋರೆ ಮತ್ತೆ ಸಪ್ರೇಟಾಗಿ. ಅದು ಬಿಟ್ಟರೆ ಮತ್ತೆ ಇಲ್ಲಿ ಬೇರೆ ಬೇರೆ ರೀತಿ ನಾವು ನೋಡೇ ಇಲ್ಲ ಆ ಥರ ಎಲ್ಲ ಮಾಡೋ ಎಲ್ಲ ಎಲ್ಲ ಬಂಬಲ್ಲೇ ಮಾಡೋರೆ ಆಲ್ಮೋಸ್ಟು.
ಹ್ಮ್.
ಇದು ನೋಡಿ ಇಲ್ಲಿ ಕುತ್ಕೊಳಕ ಏನಿದು ಸ್ಟ್ಯಾಂಡ್ ಟೈಪ್ ಏನೋ ಮಾಡೋರು ಇದರಲ್ಲಿ ಸ್ಟ್ಯಾಂಡು, ಬುಟ್ಟಿಗಳು,
ಹೌದು. ಹ್ಮ್.
ಇನ್ನೂ ಹಲವಾರು ರೀತಿ ಬೇಜಾನ ಮಾಡೋರೆ. ಇದೇನಿದು ಏನು ಗೊತ್ತಿಲ್ಲ, ಬಟ್ ಎಲ್ಲ ನೇಯ್ದಿಕ್ಕವ್ರೆ ಇದನ್ನು ಸೀಟ್ ಮಾಡೋರೆ. ಎಲ್ಲ ಬ್ಲ್ಯಾಕ್ ಕಲರಲ್ಲಿ ಐತೆ ಸೋಫಾ ಸೀಟ್ ಇದು.